Audio Jungle.
ನೀವು ನೋಡ್ತಾ ಇದ್ದೀರಾ T V forty six Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಪರಿಹಾರ ನೀಡಲು ವಿಫಲಗೊಂಡ ಪರಿಣಾಮ ಸಕಲೇಶಪುರ ಉಪವಿಭಾಗಾಧಿಕಾರಿ ಕಚೇರಿಯನ್ನು ಬೇಲೂರು ನ್ಯಾಯಾಲಯದ ಆದೇಶದಂತೆ ಶುಕ್ರವಾರ ಸಂಜೆ ಜಪ್ತಿ ಮಾಡಲಾಗಿ ಕಚೇರಿಯಲ್ಲಿದ್ದ ಪೀಠೋಪಕರಣಗಳನ್ನು ಜಪ್ತಿ ಮಾಡಿ ಕೊಂಡೊಯ್ದ ಘಟನೆ ನಡೆಯಿತು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬೇಲೂರು ಚನ್ನಕೇಶವ ದೇಗುಲಕ್ಕೆ ಹೊಂದಿಕೊಂಡಿರುವ ಎಂಟುನೂರು ಚದರ ಅಡಿ ಜಮೀನನ್ನು ಪ್ರತಿ ಚದರ ಅಡಿಗೆ ಇನ್ನೂರ ಎಪ್ಪತ್ತೇಳು ರೂಗಳಂತೆ ಪರಿಹಾರ ನೀಡಿ ಪ್ರವಾಸೋದ್ಯಮ ಇಲಾಖೆ ಹೋಟೆಲ್ ನಿರ್ಮಾಣಕ್ಕಾಗಿ ವಶಕ್ಕೆ ಪಡೆದಿತ್ತು. ಆದರೆ ಜಮೀನುದಾರರಾದ ಸುಧೀಂದ್ರ ಹಾಗೂ ರಾಮು ಎಂಬುವರು ಹೆಚ್ಚಿನ ಪರಿಹಾರ ನೀಡುವಂತೆ ಕೋರಿ ನ್ಯಾಯಾಲಯದ ಮೊರೆ ಹೋಗಿದ್ದರು. ದೀರ್ಘ ವಿಚಾರಣೆಯ ನಂತರ ನ್ಯಾಯಾಲಯದ ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರತಿ ಚದರ ಅಡಿಗೆ ಒಂಬೈನೂರ ಐವತ್ತು ರೂಗಳಂತೆ ಪ್ರತಿ ವ್ಯಕ್ತಿಗೆ ಒಂದು ಪಾಯಿಂಟ್ ಎಪ್ಪತ್ತೈದು ಕೋಟಿ ಪರಿಹಾರ ಹಣ ನೀಡುವಂತೆ ವಿಶೇಷ ಭೂ ಸ್ವಾಧೀನ ಅಧಿಕಾರಿಯಾಗಿರುವ ಸಕಲೇಶಪುರ ಉಪವಿಭಾಗಾಧಿಕಾರಿಗಳಿಗೆ ಆದೇಶ ನೀಡಿತ್ತು. ಆದರೆ ತೀರ್ಪು ಪ್ರಕಟಗೊಂಡು ಏಳು ವರ್ಷ ಕಳೆದರೂ ಪರಿಹಾರ ನೀಡದ ಹಿನ್ನೆಲೆಯಲ್ಲಿ ನ್ಯಾಯಾಲಯದ ಕಚೇರಿ ಜಪ್ತಿಗೆ ಆದೇಶ ನೀಡಿತು. ಈ ಹಿನ್ನೆಲೆಯಲ್ಲಿ ಆಗಮಿಸಿದ ನ್ಯಾಯಾಲಯದ ಸಿಬ್ಬಂದಿಗಳು ಹಾಗೂ ಪ್ರತಿವಾದಿಗಳು ಉಪವಿಭಾಗಾಧಿಕಾರಿಗಳ ಜೀಪು ಸೇರಿದಂತೆ ಕಚೇರಿಯ ಸಂಪೂರ್ಣ ಪೀಠೋಪಕರಣಗಳನ್ನು ಜಪ್ತಿ ಮಾಡಿ ಎರಡು ಲಾರಿಯಲ್ಲಿ ಬೇಲೂರು ನ್ಯಾಯಾಲಯಕ್ಕೆ ಸಾಗಿಸಿದರು. ಜಮೀನುದಾರರ ಪರವಾಗಿ ಕೆಎಲ್ ನಟರಾಜ್ ಅವರು ವಾದ ಮಂಡಿಸಿದರು.
ಮಾಡಿ ಇದು ಮಾಡೋಣ ಅಂತಾನು ಹೇಳಿದ್ದಾರೆ. ನಾನು ಮೊನ್ನೆ ನಿಮ್ಗೆ ಹೇಳಿಲ್ವಾ ಬಂದಾಗ, ಇದೊಂದು ತಿಂಗಳು ಟೈಮ್ ಕೊಟ್ಬಿಡಿ ಅಂತ ಹೇಳಿದೆ. ಆಗಸ್ಟಲ್ಲಿ ನಿಮ್ಗೆ ನಾನು ಮತ್ತೆ ಕೇಳಲ್ಲ ನಿಮಗೆ ಅಂತಾನು ಹೇಳಿದೆ.
ಎರಡು ಸಾವಿರದ ಹದಿನಾಲ್ಕರಲ್ಲಿ ರಾಮು ಅಂತ ಮತ್ತು ಸುಧೀಂದ್ರ ಅಂತ ಇಬ್ಬರದು ಪ್ರವಾಸೋದ್ಯಮ ಇಲಾಖೆಯವರು ಹಾಗೆ ಲ್ಯಾಂಡನ್ನು ಅಕ್ವಿಷನ್ ಮಾಡಿದರು. ಅದನ್ನು ಎ ಸಿ ಅವರು ಲ್ಯಾಂಡ್ ಅಕ್ವಿಷನ್ ಆಫೀಸರ್ ಆಗಿ ಎ ಸಿ ಅವರು ಅದನ್ನು ಅಕ್ವೈರ್ ಮಾಡಿದರು. ನಂತರ ನಾವು ಸ ಅದು ಅಪೀಲ್ದು ಸಾಲದು ಹಣ ಕೊಟ್ಟರು ಅಂತ ಹೇಳಿಬಿಟ್ಟು ಅದು ಹಿರಿಯ ಶ್ರೇಣಿ ಬೇಲೂರು ನ್ಯಾಯಾಲಯದಲ್ಲಿ ಅಪೀಲ್ ಸಲ್ಲಿಸಿದ್ದು. ಅಪೀಲ್ ಎರಡು ಸಾವಿರದ ಹದಿನೇಳು ಮತ್ತು ಹದಿನೆಂಟರಲ್ಲಿ ಆರ್ಡರ್ ಆಗಿತ್ತು, ಇನ್ನು ಜಾಸ್ತಿ ಹಣ ಕೊಡಬೇಕು ಅಂತ. ಇಪ್ಪತ್ತನೇ ಇಸ್ವಿನಲ್ಲಿ ಜಾರಿ ಕೇಸ್ ಹಾಕಿದಾಗ ರಾಮು ಅವ್ರ ಕೇಸಲ್ಲಿ ಒಂದು ಲಕ್ಷ ತೊಂಬತ್ತೊಂಬತ್ತು ಒಂದು ಕೋಟಿ ತೊಂಬತ್ತೊಂಬತ್ತು ಲಕ್ಷ ಕ ಕಟ್ಟಬೇಕು ಅಂತ, ಮತ್ತು ಸುಧೀಂದ್ರ ಅವ್ರ ಕೇಸಲ್ಲಿ ಒಂದು ಕೋಟಿ ನಲ ಎಂಬತ್ತೈದು ಲಕ್ಷ ಕಟ್ಟಬೇಕು ಅಂತ ಒಟ್ಟು ನಾಲ್ಕು ಲಕ್ಷ ಚಿಲ್ಲರೆ ಆಗಿದೆ. ಇಲ್ಲಿವರೆಗೂ ಕಟ್ಟಿರಲಿಲ್ಲ. ಆದ್ದರಿಂದ ನಮ್ಮ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದಂಥವರು ಶಶಿಕಲಾ ಅವರು ಜಪ್ತಿ ವಾರೆಂಟ್ ಆದೇಶ ಹೊರಡಿಸಿದ್ರು. ಅದನ್ನು ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇದರಲ್ಲಿ ಎ ಸಿ ಆಫೀಸಲ್ಲಿ ಜಪ್ತಿ ಮಾಡ್ಕೊಂಡು ಬಂದ್ವಿ. ಎ ಸಿಯ ವಾಹನ ಮತ್ತು ಕಂಪ್ಯೂಟ್ರು, ಚೇರ್ಗಳೆಲ್ಲ ಜಪ್ತಿ ಮಾಡ್ಕೊಂಡು ಬಂದಿದ್ವಿ. ಅದನ್ನು ಇನ್ನೂ ಸಹ ಅವರು ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ ಇನ್ನು ಹಣ ಕಟ್ಟೋಕ್ಕೆ. ಆದ್ದರಿಂದ ಪೂರ್ತಿ ಎಲ್ಲ ಇದನ್ನು ಜಪ್ತಿ ಆಫೀಸ್ನಲ್ಲಿ ಜಪ್ತಿ ಮಾಡ್ಕೊಂಡು ಬಂದಿದ್ವಿ. ಒಂದು ಕೇಸಲ್ಲಿ ಒಂದು ಒಂದು ಕೋಟಿ ತೊಂಬತ್ತೊಂಬತ್ತು ಲಕ್ಷ, ಇನ್ನೊಂದು ಕೇಸಲ್ಲಿ ಒಂದು ಒಂದು ಕೋಟಿ ಎಂಬತ್ತೈದು ಲಕ್ಷ ಕಟ್ಟಬೇಕು. ಇಪ್ಪತ್ತನೇ ತ ಇಪ್ಪತ್ತನೇ ಇಸ್ವಿವರೆಗೂ ಇನ್ನು ಮುಂದಕ್ಕೆ ಇಂಟ್ರೆಸ್ಟ್ ಸೇರಿಸಿ ಕೊಡಬೇಕಾಗುತ್ತೆ. ಕೆ ಎಲ್ ನಟರಾಜ್ ಅಂತ ಏನು ಅರ್ಜಿದಾರರಿದ್ದಾರೆ ಅವ್ರ ಪರ ವಕೀಲರು ಇಂದ್ರ ಅಂತ ಒಬ್ಬರು, ರಾಮು ಅಂತ.